ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕೈಲಾಸ ಪರ್ವತವನ್ನು ಏರಿದ ವಿಶ್ವದ ಏಕೈಕ ವ್ಯಕ್ತಿ ಮಿಲರೆಪ್ ಹಿಂದಿರುಗಿದ ನಂತರ ಜೀವಂತವಾಗಿ ಹಿಂದಿರುಗಿದರು. ಕೈಲಾಸ ಕತೆ. ಅಜೇಯವೆಂದು ಪರಿಗಣಿಸಲಾದ ಕೈಲಾಸ ಪರ್ವತದ ರಹಸ್ಯಗಳನ್ನು ನಾಸಾ ಕೂಡ ಪರಿಹರಿಸಲು ಸಾಧ್ಯವಾಗಲಿಲ್ಲ. ವಿಶ್ವದ ಅತಿ ಎತ್ತರ ಶಿಖರವಾದ ಎವರೆಸ್ಟ್ ಶಿಖರವನ್ನು ಸಾವಿರಾರು ಜನರು ಏರಿದರು. ಮನುಷ್ಯರು ಬಿಡಿ, ಹೆಲಿಕಾಪ್ಟರ್ಗಳು ಸಹ ಕೈಲಾಸ ಪರ್ವತವನ್ನು ತಲುಪಲು ಸಾಧ್ಯವಿಲ್ಲ. ಚಂದ್ರನನ್ನು ತಲುಪಿದ ವ್ಯಕ್ತಿ ಕೈಲಾಸ ಪರ್ವತದ ಆರು ಸಾವಿರದ ಆರುನೂರು ಮೀಟರ್ ಎತ್ತರವನ್ನು ಏರಲು ಸಾಧ್ಯವಾಗದ ಕಾರಣಗಳೇನು? ಶಿವನ ನೆಲೆಯಾದ ಕೈಲಾಸ ಪರ್ವತವನ್ನು ಏರಲು ಪ್ರಯತ್ನಿಸಿದವರು ಬದುಕುಳಿಯಲಿಲ್ಲ. ಚೀನಾದಿಂದ ಹಿಡಿದು ನಸರಾದವರೆಗೆ ಎಲ್ಲರೂ ಇದಕ್ಕೆ ಮಣಿದಿದ್ದಾರೆ. ಆದರೆ ಕೈಲಾಸ ಪರ್ವತವನ್ನು ಅತಿ ಜೀವಂತವಾಗಿ ಹಿಂದಿರುಗಿದ ವ್ಯಕ್ತಿ ಇದ್ದಾರೆ ಎಂದು ಹೇಳಲಾಗುತ್ತದೆ. ಬೌದ್ಧ ಸನ್ಯಾಸಿ ಮಿಲರೆಪ್ ಅವರು ಕೈಲಾಸ ಪರ್ವತವನ್ನು ಏರಿದರು. ಬೌದ್ಧ ಸನ್ಯಾಸಿ ಮಿಲರೆಪ್ ಶಿವನ ವಾಸಸ್ಥಳವಾದ ಕೈಲಾಸ ಪರ್ವತವನ್ನು ಇಲ್ಲಿಯವರೆಗೆ ಒಬ್ಬರೇ ಏರಲು ಸಾಧ್ಯವಾಯಿತು. ಹನ್ನೊಂದನೇ ಶತಮಾನದಲ್ಲಿ ಬೌದ್ಧ ಸನ್ಯಾಸಿ ಮಿಲರೆಪ್ ಕೈಲಾಸ ಪರ್ವತವನ್ನು ಏರುವಲ್ಲಿ ಯಶಸ್ವಿಯಾದರು. ಕೈಲಾಸ ಪರ್ವತವನ್ನು ಹತ್ತಿ ಜೀವಂತವಾಗಿ ಮರಳಿದ ವಿಶ್ವದ ಏಕೈಕ ವ್ಯಕ್ತಿ ಮಿಲರೆಪ್. ಪರ್ವತದ ತುದಿಯನ್ನು ತಲುಪಿ ಹಿಂದಿರುಗಿದ ನಂತರ ಮಿಲರೆಪ್ ಏನನ್ನು ಹೇಳದಿದ್ದರೂ ಅವನು ಅಲ್ಲಿ ನೋಡಿದನು ಅಥವಾ ಅನುಭವಿಸಿದನು ಎಂಬುದು ಇನ್ನೂ ನಿಗೂಢವಾಗಿದೆ. ಕೈಲಾಸ ಪರ್ವತದ ರಹಸ್ಯ. ಕೈಲಾಸ ಪರ್ವತಕ್ಕೆ ಸಂಬಂಧಿಸಿದ ಹಲವು ರಹಸ್ಯಗಳು ಇನ್ನೂ ಬಗೆಹರಿದಿಲ್ಲ. ಉದಾಹರಣೆಗೆ, ಇಲ್ಲಿಗೆ ಬಂದ ನಂತರ ಹೆಲಿಕಾಪ್ಟರ್ಗಳು ಕಳೆದು ಹೋಗುತ್ತವೆ ಅಥವಾ ಅಪಘಾತಗಳಲ್ಲಿ ಸಿಲುಕಿಕೊಳ್ಳುತ್ತವೆ. ಭೂಮಿಯು ಒಂದು ಕಡೆ ಉತ್ತರ ಧ್ರುವ ಮತ್ತು ಇನ್ನೊಂದು ಕಡೆ ದಕ್ಷಿಣ ಧ್ರುವವನ್ನು ಹೊಂದಿದೆ. ಈ ಎರಡರ ನಡುವೆ ಹಿಮಾಲಯವಿದೆ. ಅದರ ಕೇಂದ್ರವು ಕೈಲಾಸ ಪರ್ವತವಾಗಿದೆ. ಇದರಿಂದಾಗಿ ಇಲ್ಲಿ ಅನೇಕ ಅಲೌಕಿಕ ಘಟನೆಗಳು ನಡೆಯುತ್ತವೆ. ಜನರು ಕೈಲಾಸ ಅಥವಾ ಮಾನಸ ಸರೋವರದ ಬಳಿ ಹೋದಾಗ ಅವರು ನಿರಂತರ ಶಬ್ದವನ್ನು ಕೇಳುತ್ತಾರೆ ಎಂದು ಅವರು ಹೇಳುತ್ತಾರೆ. ನೀವು ಈ ಶಬ್ದವನ್ನು ಎಚ್ಚರಿಕೆಯಿಂದ ಆಲಿಸಿದರೆ ಅದು ಡಮರು ಅಥವಾ ಓಂ ಶಬ್ದದಂತೆ ಧ್ವನಿಸುತ್ತದೆ. ಆದರೆ ಈ ಸದ್ದು ಕೂಡ ಹಿಮ ಕರಗುವ ಕಾರಣ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಕೈಲಾಸ ಪರ್ವತವು ಪ್ರಪಂಚದ ನಾಲ್ಕನೇ ಪ್ರಮುಖ ಧರ್ಮಗಳ ಕೇಂದ್ರವಾಗಿದೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ವೀಕ್ಷಿಸಲು ಮತ್ತು ನಿಮ್ಮ ಸ್ನೇಹಿತರ ಮತ್ತು ಕುಟುಂಬ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಹೋಗುವ ಮೊದಲು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.